Love you and ಚೆನ್ನಾಗ್ ಆಡಿ.
ಅಲ್ಲಿ ನೋಡ್ಕೊಂಡು ಹೇಳಿ.
ಲವ್ you Trivikram ಅವರೇ, ಚೆನ್ನಾಗ್ ಆಡಿ ಅಂಡ್ ಯಾವಾಗ್ಲೂ ನಮ್ ಹಾರ್ಟ್ ಅಲ್ಲಿ ಇರ್ತೀರಾ.
ನೋಡ್ತೀರಾ ಪುಟ್ಟ?
ಹಾ, ನೋಡಿ.
ಯಾರ್ ಗೆಲ್ಬೇಕು ನಿಮ್ ಪ್ರಕಾರ?
ನನ್ ಪ್ರಕಾರ ತ್ರಿವಿಕ್ರಮ್.
ಹೌದು, super. ಈಗ ತ್ರಿವಿಕ್ರಮ್ಗೆ ಫಿನಾಲೆ ಟಿಕೆಟ್ ಮಿಸ್ ಆಗಿದೆ.
ಹೌದು.
ನಾಮಿನೇಷನ್ ಆಗಿದೆ, ನಾಮಿನೇಷನ್ ಬಂದಿದೆ.
ಅವರು ಚೆನ್ನಾಗಿ ಈ ಅಂದ್ರೆ ಈ ವಾರದಲ್ಲೆಲ್ಲ ಚೆನ್ನಾಗಿ ಗೇಮ್ ಆಡಿದ್ದಾರೆ, ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರು ಗೆದ್ದ ಗೆಲ್ತಾರೆ ಅನ್ನೋ ಒಂದ್ ಭರವಸೆ ಇದೆ. ಅವ್ರು ಗೆದ್ದಿಲ್ಲ ಅಂದ್ರು ಹನುಮಂತು ಗೆಲ್ಬೇಕು.
ಹನುಮಂತು ಗೆಲ್ಬೇಕು ಅಂದ್ರೆ ತ್ರಿವಿಕ್ರಮ್ ಬಿಟ್ರೆ ನೆಕ್ಸ್ಟ್ ಹನುಮಂತು.
ಹನುಮಂತು.
ಈಗ ಹನುಮಂತುಗೆ ನೀವು ಭವ್ಯ ಹೊಡೆದಿದ್ ನೋಡಿದ್ರೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹರ್ಟ್ ಆಗುತ್ತೆ. ಭವ್ಯ ಅವರು ಸಡನ್ ಆಗಿ ಆಕ್ಷನ್ ತಗೋಬಾರ್ದಿತ್ತು. ಅವರು ಬೈ ಮಿಸ್ ಆಗಿ ಹೊಡೆದಿದ್ದಾರೆ ಅಂತ ಒಂದು ಬೇಜಾರಿದೆ. ಬೈ ಮಿಸ್ ಆಗಿ ಹೊಡೆದಿದಾರೋ ಇಲ್ವಾ ಗೊತ್ತಿಲ್ದಲೆ ಹೊಡೆದಿದಾರೋ, ಅದು ಅವರಿಗೆ ಏನಾದ್ರೂ ಅವ್ರಿಗೆ ಹೊಡಿಬಾರ್ದಿತ್ತು ಹನುಮಂತು ಅವರಿಗೆ.
ಹನುಮಂತು ಹೊಡಿಬಾರ್ದಾಗಿತ್ತು. ಓಕೆ, ಈಗ ನೆಕ್ಸ್ಟ್ ಈ ವಾರ ಮಿಡ್ ಎಲಿಮಿನೇಷನ್ ಅಲ್ಲಿ ಇಬ್ರು ಹೋಗ್ಬೇಕು ಹೊರಗಡೆಗೆ ಅಂತ ಇದೆ ರೂಲ್ಸ್, ಗೊತ್ತಿದ್ಯಾ? ಸೊ ನಿಮ್ ಪ್ರಕಾರ ಯಾರು ಹೋಗ್ಬೇಕು ಮಿಡ್ ಎಲಿಮಿನೇಷನ್ ಅಲ್ಲಿ?
ಗೌತಮಿ ಇಲ್ಲ ಧನ್ರಾಜ್.
ಗೌತಮಿ, ಧನರಾಜ್ ಇಬ್ರು ಹೋಗ್ಬೇಕು. ಅಲ್ಲ, ಹೋಗಿಲ್ಲ, ಒಟ್ನಲ್ಲಿ ಕಳಿಸ್ಲೇಬೇಕು
ಈ ವೀಕಲ್ಲಿ ಕಳಿಸ್ತಾರಲ್ಲ.
ಈ ವಾರದಲ್ಲಿ ಗೌತಮಿ ಮತ್ತೆ
ಗೌತಮಿ ಅವ್ರ ಧನ್ರಾಜ್.
ಧನರಾಜ್ ಇವ್ರಿಬ್ರಲ್ಲಿ ಯಾರಾದ್ರೂ ಹೋಗ್ಬೇಕು.
ಇಲ್ಲ ಅಂದ್ರೆ ಭವ್ಯ.
ಭವ್ಯ. ಓಕೆ, ಈಗ ಟೋಟಲ್ ಯಾರ್ಯಾರು ಫಿನಾಲೆಗ್ ಬರ್ಬೋದು? ಇಲ್ಲ ಇವ್ರು ಬರ್ತಾರೆ, ಪರ್ಫೆಕ್ಟ್ ಆಗಿ ಫಿನಾಲೆಗ್ ಬರ್ತಾರೆ ಐದ್ ಜನ ಅಂತ ಅನ್ನೋದು?
ಇವ್ರು ಪಾರು ಸೀರಿಯಲ್ ಅಲ್ಲಿ ಮಾಡ್ತಾರಲ್ಲ, ಅವ್ರ ನೇಮ್?
ಮೋಕ್ಷಿತ.
ಮೋಕ್ಷಿತ, ತ್ರಿವಿ, ಆಮೇಲೆ ಹನುಮಂತು.
ಮೂರ್ ಜನ ಆಯ್ತು. ಇನ್ನಿಬ್ರು?
ಮೂರ್ ಜನ. ಇನ್ನೊಬ್ರು ಮಂಜು.
ನಾಲ್ಕು.
ಮಂಜಣ್ಣ. ಆಮೇಲೆ ಭವ್ಯ ಅಷ್ಟೇ.
ಇನ್ನೊಬ್ರು?
ಇನ್ನೊಬ್ರು ಗೌತಮಿ.
ಹಾ?
ಗೌತಮಿ.
ಗೌತಮ್. ಐದ್ ಜನ ಬರ್ಬೇಕು ನಿಮ್ ಪ್ರಕಾರ. ಓಕೆ ಅಮ್ಮ, thank you. ಈಗ ತ್ರಿವಿಕ್ರಮ್ ನಾವು ಇಂಟರ್ವ್ಯೂ ಮಾಡ್ಕೊಂಡ್ ಬರೋದಕ್ಕೆ ಅಂತ ಹೋಗ್ತೀವಿ. ಸೊ ತ್ರಿವಿಕ್ರಮ್ಗೆ ನೀನು ಅಂದ್ರೆ ನಿನ್ ಕಡೆಯಿಂದ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀಯ?
ಲವ್ you and ಚೆನ್ನಾಗ್ ಆಡಿ.
ಅಲ್ಲಿ ನೋಡ್ಕೊಂಡು ಹೇಳಿ.
ಲವ್ you Trivikram ಅವರೇ, ಚೆನ್ನಾಗ್ ಆಡಿ ಅಂಡ್ ಯಾವಾಗ್ಲೂ ನಮ್ ಹಾರ್ಟ್ ಅಲ್ಲಿ ಇರ್ತೀರಾ.
Thanks.
Thank.